ಸರಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಕಣ್ವತೀರ್ಥ ಇದರ ನೂತನ ಕಟ್ಟಡದ ಉದ್ಘಾಟನೆಯನ್ನು ಕೇರಳ ವಿದ್ಯಾಭ್ಯಾಸ ಮಂತ್ರಿ ಶಿವನ್ಕುಟ್ಟಿಯವರು ನಿರ್ವಹಿಸಿದರು. ಮಾದರಿಯಾಗಿ ಬೆಳೆದಿರುವ ಶಾಲೆಯ ಅಭಿವೃದ್ಧಿಗೆ ಮಹತ್ವದ ಹೆಜ್ಜೆಯಾಗಿದ್ದು, ಈ ಕಾರ್ಯಕ್ರಮದಲ್ಲಿ ಮಂಜೇಶ್ವರ ಶಾಸಕ ಎಕೆಎಂ ಅಶ್ರಫ್ ಅಧ್ಯಕ್ಷತೆ ವಹಿಸಿದರು. ಸರಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಕಣ್ವತೀರ್ಥಕ್ಕೆ ಸುದೀರ್ಘ ಸಮಯದ ಬಳಿಕ ಹೊಸ ಕಟ್ಟಡವನ್ನು ನೀಡಲಾಗಿದ್ದು, ಶಾಲೆಯ ವಿದ್ಯಾರ್ಥಿಗಳು ಹಾಗೂ ಉಪನ್ಯಾಸಕರಿಗೆ ಉತ್ತಮ ವಿದ್ಯಾರ್ಥಿ ಪರಿಸರ ಹಾಗೂ ಸೌಲಭ್ಯಗಳು ಸಿಗಲಿದೆ. ಈ ಸಂದರ್ಭ ಜನಪ್ರತಿನಿಧಿಗಳು, ಶಾಲಾ ಅಧ್ಯಾಪಕರುಗಳು, ಹಳೆ ವಿದ್ಯಾರ್ಥಿಗಳು, ಊರವರು ಸೇರಿದಂತೆ ಹಲವಾರು ಮಂದಿ ಪಾಲ್ಗೊಂಡರು. ಅದೇ ರೀತಿ ಶಾಲೆಯಲ್ಲಿ ಸುವರ್ಣ ಮಹೋತ್ಸವದ ಭಾಗವಾಗಿ ವಿವಿಧ ಆಟೋಟ ಸ್ಪರ್ಧೆ, ಮಕ್ಕಳ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿತು. ವೇದಿಕೆಯಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸೇವೆಗೈದವರನ್ನು ಗುರುತಿಸಿ ಸನ್ಮಾನಿಸಲಾಯಿತು.
അധ്യക്ഷൻ എൻ്റെ സുഹൃത്തു കൂടിയായിട്ടുള്ള അഷ്റഫ്, ബഹുമാന്യനായ പഞ്ചായത്ത് പ്രസിഡന്റ്, ഈ വേദിയിലുള്ള ജന നേതാക്കളെ, പ്രതിനിധികളെ, വളരെ സന്തോഷത്തോടുകൂടി കണ്വ തീർത്ഥ ഗവൺമെന്റ് LP.
ಸರಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಕಣ್ವತೀರ್ಥ ಸುವರ್ಣ ಮಹೋತ್ಸವ ಸಮಾರಂಭ ಹಾಗೂ ಕಾಸರಗೋಡು ಅಭಿವೃದ್ಧಿ ಪ್ಯಾಕೇಜಿನಿಂದ ಮಂಜೂರಾದ ನೂತನ ಕಟ್ಟಡದ ಔಪಚಾರಿಕವಾದ ಉದ್ಘಾಟನೆಗೆ ನಮ್ಮೆಲ್ಲರ ನೆಚ್ಚಿನ ಕೇರಳದ ಶಿಕ್ಷಣ ಸಚಿವರಾದ ಶ್ರೀ ವಿ ಶಿವನ್ಕುಟ್ಟಿ ಅವರು ಈ ಬೆಳಗ್ಗೆ ನಮ್ಮ ಈ ಶಾಲೆಗೆ ಆಗಮಿಸಿದ್ದಾರೆ. ಬಹುಶಃ ನನಗೆ ಅನಿಸ್ತಾ ಇದೆ, ಕಣ್ವತೀರ್ಥದಲ್ಲಿ ಆರಂಭಗೊಂಡು ನಂತರ ಪದಾವಿಗೆ ಬಂದು ಪದಾವಿನಿಂದ ಮಜಾಲಿಗೆ ಬಂದಂಥ ಒಂದು ವಿದ್ಯಾಸಂಸ್ಥೆಯ ಸುವರ್ಣ ಮಹೋತ್ಸವವನ್ನು ನಾವು ಆಚರಣೆ ಮಾಡ್ತಾ ಇದ್ದೇವೆ. ಕೇರಳದ ತುತ್ತ ತುದಿಯಲ್ಲಿ ಭಾಷೆಗಳಿಂದ, ಕಲೆಗಳಿಂದ, ಸಂಸ್ಕೃತಿಗಳಿಂದ ಶ್ರೀಮಂತಗೊಂಡಂಥ ಮಂಜೇಶ್ವರದಲ್ಲಿ ಶೈಕ್ಷಣಿಕವಾಗಿ ನಾವೆಲ್ಲ ರಾಜಕೀಯವನ್ನು ಮರೆತು, ಧ್ವಜದ ಬಣ್ಣವನ್ನು ಮರೆತು ಒಟ್ಟೊಟ್ಟಿಗೆ ನಿಂತು ಮಂಜೇಶ್ವರದ ಶೈಕ್ಷಣಿಕ ವಲಯದ ಮೂಲಭೂತ ಸೌಕರ್ಯಗಳ ಅಭಿವೃದ್ಧಿಗೋಸ್ಕರ ಬಹಳ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ.